Hi hello, welcome to my channel. ನಾನು ನಿಮ್ಮ Kumuda Lokesh. ಈಗ ನಾವು ನಮ್ಮ ಊರು ಬಂಡಬೋಯ್ನಹಳ್ಳಿಲಿ ಇದ್ದೀವಿ. ನಮ್ಮ ಬಂಡಬೋಯ್ನಹಳ್ಳಿಯಿಂದ ಈಗ ಬೆಂಗಳೂರಿಗೆ ಹೊರಡಬೇಕು ಅಂದ್ಕೊಂಡಿದ್ದೀವಿ. ಬೆಂಗಳೂರಿ ಬೆಂಗಳೂರಿಗೆ ಹೋಗೋ ಮಧ್ಯದಲ್ಲಿ ಹೆಂಗೂ ಗಾಡೀಲಿ ಬಂದಿದ್ದೀವಿ, ಮೂರೇ ಜನ ಇರೋದಷ್ಟೇ ಅಲ್ವಾ. ಬೆಂಗಳೂರಲ್ಲಿ ಬೆಂಗಳೂರಿಗೆ ಹೋಗೋಷ್ಟ್ರೊಳಗೆ ಅಲ್ಲಿ ನಮ್ಮದು ಮನೆ ದೇವರು ಆದಿಚುಂಚನಗಿರಿ, ಅಲ್ಲಿಗೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು, ಹಾಗೆ ಮುಂದೆ ಒಂದು ತುಂಬ ದಿನದ ಆಸೆ ಇತ್ತು ಪಂಚಮುಖಿ ಆಂಜನೇಯನ ದರ್ಶನ ಮಾಡಬೇಕು ಅಂತ, ಅಲ್ಲಿಗೂ ಕೂಡ ಹೋಗೋಣ ಅಂತ ಹೇಳಿ ನಾನು ರೆಡಿಯಾಗಿ ಬಂದು ಕೂತಿದ್ದೀನಿ. ಇನ್ನೂ ಲೋಕಿ ಬಂದಿಲ್ಲ ನೋಡಿ. ಇವರಿಬ್ಬರಂತೂ ಸಿಕ್ಕಾಪಟ್ಟೆ ಹೊಡೆದಾಡ್ತವ್ರೆ, ಯಾಕೆ ಅಂತ ಗೊತ್ತಿಲ್ಲ. ಅಣ್ಣ ತಮ್ಮ ಇಬ್ಬರೂ ಅವ್ರು ಕಟ್ಟಾಕ್ಬಿಟ್ಟು ಮೇಯ್ರಿ ಅಂತ ಹೇಳ್ಬಿಟ್ಟು ಹೋದರೆ ಇವರು ಮೇಯೋದು ಬಿಟ್ಬಿಟ್ಟು ಗುದ್ದಾಟಕ್ಕೆ ನಿಂತ್ಕೊಂಡಿದ್ದಾರೆ. ನಮ್ಮ ಹುಡುಗ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ನನಗೂ ಖುಷಿ ಆಯ್ತು ಇದನ್ನ ನೋಡಿಕೊಂಡು. ಯಾ ಜಾಸ್ತಿ ಯಾವುದು ನೋಡಲ್ವಲ್ಲ, ಹಾಗಾಗಿ ಇದು ಅದು ನೋಡಿ, ಅದು ಫುಲ್ ಕಾಲು ಎತ್ಬಿಟ್ಟು ಬೇಕಂತಲೇ ಹೋಗಿ ಅದಕ್ಕೆ ಗುರಿ ಇಟ್ಟು ಹೋಗಿ ಗುದ್ದುತ್ತಾ ಇದೆ ಅದು. ಎಷ್ಟು ಚೂಟಿಯಾಗಿರೋದು. ಮತ್ತು ನಾವೀಗ ಹೊರಡಬೇಕು, ಲೋಕಿ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ನನ್ನ ಮಗ ಇಲ್ಲೇ ಕೂತಿದ್ದೀವಿ ರತ್ನಮ್ಮನ ಮನೆ ಹತ್ರ. ನಯನ ಇಲ್ಲೇ ಇದ್ಲು. ಹಂಗೆ ಅಲ್ಲಿ ಹೋಗೋಷ್ಟೊತ್ತಿಗೆ ಸ್ವಲ್ಪ ಕಷ್ಟ ಸುಖ ಮಾತಾಡ್ಕೊಂಡು ಕೂತಿದ್ವಿ. ಅದ್ರ ಜೊತೆಗೆ ಇನ್ನೊಂದು ಬರುತ್ತೆ, ಅದೇನು ಅಷ್ಟೊಂದು ಸೀರಿಯಸ್ ಆಗೋದೇನು ಇವ್ರ ಜೊತೆ ಜಗಳ ಮಾಡಲ್ಲ. ನೋಡಿಬಿಟ್ಟು ಮತ್ತು ವಾಪಸ್ ಅದು ಹೋಗೋಕ್ಕೆ ಟ್ರೈ ಮಾಡ್ಕೊಂಡು ಹೋಗೇ ಬಿಡುತ್ತೆ. ಇವೆರಡಂತೂ ಆ ಜಗಳನ ಕಂಟಿನ್ಯೂ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತವೆ. ಈಗ ಲೋಕಿ ಬಂದರು, ನಾವು ಹೊರಟ್ವಿ ಡೈರೆಕ್ಟ್ ಚುಂಚನಗಿರಿ. ಈಗ ನೋಡಿ ನಾವಿಲ್ಲಿ ಬಂದಿದ್ದೀವಿ ಚುಂಚನಗಿರಿಗೆ. ಜನ ಜನ ಶನಿವಾರ ಅವತ್ತು, ಶನಿವಾರ ಆದ್ರೂ ಎಷ್ಟೊಂದು ಜನ ಇದ್ದಾರೆ ನೋಡಿ, ತುಂಬ ಜನ ಇದ್ದಾರೆ ಶನಿವಾರ ಆದ್ರೂ. ದೇವಸ್ಥಾನದ ಹತ್ರ ನಾವು ತಲುಪಿದಾಗ ಒಂದು ಗಂಟೆ ಆಗಿತ್ತು. ಅಲ್ಲಿ ದೇವಸ್ಥಾನ ಕ್ಲೋಸ್ ಆಗಿತ್ತು, ಎರಡು ಗಂಟೆಗೆ ಓಪನ್. ಹೋಗಿ ಪ್ರಸಾದ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಪ್ರಸಾದ ತಿನ್ಕೊಂಡು ಬರೋಷ್ಟೊತ್ತಿಗೆ ಓಪನ್ ಆಗುತ್ತೆ, ಇಲ್ಲಾಂದರೆ ಪ್ರಸಾದನೂ ಇಲ್ಲ ದರ್ಶನವೂ ಇಲ್ಲ ಅನ್ನಂಗಾಗುತ್ತೆ, ನೀವು ಪ್ರಸಾದ ತಿನ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸಿದ್ರು. ನಾವು ಸರಿ ಅಂತ ಹೇಳಿ ಬಂದು ನಿಂತಿದ್ವಿ. ನೋಡಿ ಎಷ್ಟು ಜನ ಕ್ಯೂ ನಿಂತಿದ್ದಾರೆ. ಮಕ್ಳು ಮಕ್ಕಳದೇ ಒಂದು ಕ್ಯೂ ಆಗೋಗಿತ್ತು ಸೈಡಲ್ಲಿ. ಏನಕ್ಕಪ್ಪ ಅಂದರೆ ನೋಡಿ ಈಗ ತೋರಿಸ್ತೀನಿ. ಅಲ್ಲಿ ಅವ್ರ ಫ್ರೆಂಡ್ಸ್ ಮಕ್ಳ ಥರ ಒಂದೊಂದು ಸರಿ ಮಕ್ಳುಗಳ ಆಟ ಆಡ್ತಾರಲ್ಲ ಕೋತಿ ಥರ, ಅವಲ್ಲಿದ್ವು. ಅಲ್ಲಿ ಅಷ್ಟೊಂದು ಮಂಕಿಗಳಿತ್ತು. ಅದರಲ್ಲೂ ಅಮ್ಮ ಮಗು ಅಮ್ಮ ಮಗು ಕೋತಿಗಳಿದ್ದು. ನೋಡೋಕ್ಕೆ ಒಂಥರ ಖುಷಿ. ಆ ಮರಿ ಕೋತಿಗಳನ್ನ ಎಷ್ಟು ಕ್ಯೂಟಾಗಿರ್ತವೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದ್ದಾವೆ. ಅವರಮ್ಮ ತಿಂತಿದ್ರೆ ಅದನ್ನು ಮೇಲಿಂದ ಕತ್ತೆತ್ಕೊಂಡು ಕಿತ್ಕೊಳ್ಳೋದು, ಅವರಮ್ಮ ಹೆಂಗೆ ಮಾಡ್ತಾರೋ ಹಂಗೆ ಮಾಡೋದು, ಆ ಥರ ಎಲ್ಲ ಮಾಡ್ತಾಯಿದ್ವಿ. ಚೆನ್ನಾಗಿತ್ತು ಅದು ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಒಂದು ಮಕ್ಳುಗಳಂತೂ ಒಂದು ಕಡೆ ಇರ್ತಾನೆ ಇರಲಿಲ್ಲ, ಹೋಗಿ ಹೋಗಿ ಅದ್ರ ಮುಂದೆನೇ ನಿಂತ್ಕೊಳ್ಳೋದು ಮಾಡ್ತಾಯಿದ್ವು. ಮಕ್ಳುಗಳಿಗಂತೂ ಇವುಗಳನ್ನ ನೋಡಿನೇ ಖುಷಿ. ಇಲ್ಲಿ ನೋಡಿ ಒಂದು ನೇತಾಡ್ತೈತೆ, ಮೇಲೆ ಹೋಗೋದು, ಅಲ್ಲಿಂದ ಬರೋದು, ಅಲ್ಲಿ ನೇತಾಡೋದು, ಮತ್ತು ಇಳಿದು ಮತ್ತೆ ಆ ಕಡೆ ಈ ಕಡೆ ಓಡಾಡೋದು, ಅಲ್ಲೆಲ್ಲೋ ಏನಾದರೂ ಸಿಕ್ಕಿದ್ರೆ ಅದನ್ನು ತಿನ್ಕೊಳ್ಳೋದು, ತಿನ್ಕೊಂಡು ಮತ್ತೆ ಬರೋದು. ಅಂದರೂ ಆ ದೇವಸ್ಥಾನದಲ್ಲಿ ಇವುಗಳು ಇದ್ರೇ ಒಂಥರ ಕಳೆ ಆಗಿರ್ತವೆ, ಎಷ್ಟು ಖುಷಿಯಾಗಿರ್ತವೆ ನೋಡಿ. ಮಕ್ಳುಗಳಂತೂ ಹೇಳೋದೇ ಬೇಡ ಅಲ್ವಾ, ಎಷ್ಟು ಖುಷಿ ಪಡ್ತಾರೆ ಅವುಗಳನ್ನ ನೋಡಿಕೊಂಡೇ ಅರ್ಧ ಟೈಮ್ ಪಾಸ್ ಮಾಡ್ತಾರೆ. ಇಲ್ಲಾಂದರೆ ಅವ್ರನ್ನ ತಡೆಯೋದು ಕಷ್ಟ ಮಕ್ಳುಗಳನ್ನ.
ಇವುಗಳಿರೋದ್ರಿಂದ ಒಂದು ಅರ್ಧ ಗಂಟೆ ನೋಡ್ಕೊಂಡು ನಿಂತಿದ್ರು. ಸುಮಾರು ಹೊತ್ತು ಅವುಗಳು ಅಲ್ಲೇ ಇದ್ವು. ನೋಡಿ ಅಮ್ಮ, ಇದು ಮಗು, ಅಲ್ಲೊಂದು ಮಗು ಎತ್ಕೊಂಡು ಕೂತಿದೆ. ಇದು ಅವ್ರ ಅಮ್ಮ ಹೋದ್ರು ಅಂತ ಅದು ಅದ್ರ ಹಿಂದೆ ಜಂಪ್ ಮಾಡ್ಕೊಂಡು ಹೊಟ್ಟೋಯ್ತು. ಇದು ಕಚ್ಕೊಂಡಿತ್ತು ಅವ್ರ ಅಮ್ಮನಿಗೆ. ಎಲ್ಲ ನೋಡಿಕೊಂಡು ಊಟಕ್ಕೆ ಬಂದ್ವಿ. ಊಟದ್ದು ಬಾಗಿಲು ತೆಗೀತು, ಊಟಕ್ಕೆ ಬಂದ್ವಿ. ಊಟ ಬಡ್ಸೋಕ್ಕೆ ಮುಂಚೆ ಎಲ್ಲರನ್ನೂ, ಅಂದರೆ ಡೈಲಿ ಇದ್ದಷ್ಟು ರಶ್ ಇರಲಿಲ್ಲ, ಒಂದು ಆ್ಯಾವ್ರೇಜಲ್ಲಿ ರಶ್ ಇದ್ದಿದ್ದಲ್ವಾ. ಆರಾಮ್ಸೆ ಕೂತ್ಕೊಂಡ್ವಿ, ನೋಡಿದ್ವಿ. ಇಲ್ಲಿ ದೇವರಿದ್ದಾರೆ, ಇಲ್ಲಿ ಇವರಿದ್ದಾರೆ, ಸ್ವಾಮೀಜಿಗಳಿದ್ದಾರೆ. ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ದೇವ್ರ ದರ್ಶನಕ್ಕೆ ಬಂದ್ವಿ. ದರ್ಶನ ಮಾಡಿದ್ವಿ. ಮತ್ತು ಆ ಕಡೆ ಬೆಟ್ಟ ಹತ್ತೋಣ ಅಂತ ಹೋದ್ವಿ ನಾವು. ಆ ಬಿಸಿಲಿಗೆ ಕಾಲಿಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಈ ಮ್ಯಾಟ್ ಹಾಕಿದ್ರು, ಮ್ಯಾಟ್ ಮೇಲೆ ಒಂದು ಪಕ್ಷ ನಡಿಬೋದು, ಅದು ಬಿಟ್ಟರೆ ಕಲ್ಲು ಮೇಲಂತೂ ಕಾಲಿಡೋಕ್ಕೂ ಕೂಡ ಸಾಧ್ಯ ಇಲ್ಲ, ಅಷ್ಟು ಬಿಸಿಲು. ಆ ಬಿಸಿಲಲ್ಲಿ ನಾವು ಸ್ವಲ್ಪ ಹೊತ್ತು ಸೈಡಲ್ಲಿ ಕೂತು ರೆಸ್ಟ್ ಮಾಡಿಕೊಂಡು ಹೊರಟ್ಬಿಡೋಣ, ಮತ್ತು ಇನ್ನು ಅಲ್ಲಿ ಬೇರೆ ದೇವಸ್ಥಾನಕ್ಕೆ ಹೋಗೋಕೆ ಕತ್ತಲೆ ಆಗುತ್ತೆ ಅಂತೇಳಿ ಒಂದು ಅರ್ಧ ಗಂಟೆ ಹಾಗೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೊರಟು ಬಂದ್ವಿ. ಇದು ನೋಡಿ ನಮ್ಮ ಚುಂಚನಗಿರಿಯ ವಾತಾವರಣ. ಅಷ್ಟು ಬಿಸಿಲಿತ್ತು, ನೆಲದಲ್ಲಿ ಕಾಲಿಡೋಕ್ಕಂತೂ ಸಾಧ್ಯನೇ ಇರಲಿಲ್ಲ. ಈ ಮ್ಯಾಟ್ ಹಾಕಿರೋದ್ರಿಂದ ಪರವಾಗಿಲ್ಲ, ಈ ಮ್ಯಾಟ್ ಮೇಲೆ ನಾವು ಆರಾಮಾಗಿ ನಡ್ಕೊಂಡು ಹೋಗ್ಬೋದಿತ್ತು. ಸ್ಲಿಪ್ಪರ್ ಬೇರೆ ದೂರ ಬಿಟ್ಟು ಬಂದಿರ್ತೀವಲ್ಲ, ನಡ್ಕೊಂಡು ಹೋಗ್ಬೋದಿತ್ತು. ನೋಡಿ ನಮ್ಮ ಮನೆ ದೇವರ ದರ್ಶನ ಆಯಿತು. ಪೂಜೆ ಸಾಮಾನು ತೊಗೊಂಡ್ವಿ, ಸರಿ ಪೂಜೆ ಮಾಡಲಿಲ್ಲ. ಹಾಂ, ಹೊರಟ್ವಿ. ಹೋಗ್ತಾ ಇರುವಾಗ ಗಾಡಿ ಪಂಚರ್ ಆಯಿತು. ನಮ್ಮನ್ನಲ್ಲೇ ಬಿಟ್ಟು ಲೋಕಿ ಹೋದರು ಯಡಿಯೂರಿಗೆ ಹೋಗಿ, ಇಲ್ಲಿಂದ ನಾಲ್ಕು ಕಿಲೋಮೀಟ್ರು ಅಲ್ಲಿಗೆ ಹೋಗಿ ಪಂಚರ್ ಹಾಕಿಸ್ಕೊಂಡು ಬಂದು ಕರ್ಕೊಂಡು ಹೋದರು ನಮ್ಮನ್ನು. ನೆಕ್ಸ್ಟು ನಾವು ಪಂಚಮುಖಿ ಆಂಜನೇಯ ಬಿದನಗೆರೆ ಅಲ್ಲಿಗೆ ಹೋದ್ವಿ. ಆಂಜನೇಯನ ನೋಡಲೇಬೇಕಂತ ತುಂಬ ದಿನದಿಂದ ಆಸೆ ಇತ್ತು, ಹೋಗೋಕ್ಕೆ ಆಗಿರಲಿಲ್ಲ. ಇವಾಗ ಹೋದ್ವಿ. ಆಗಲೇ ಆರು ಗಂಟೆ ಆರೂವರೆ ಆಗಿತ್ತು ನಾವು ಅಲ್ಲಿಗೆ ತಲುಪಿದಾಗ. ನೋಡಿ ಪಂಚಮುಖಿ ಆಂಜನೇಯನ ದರ್ಶನ ಇದೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ದೂರದಿಂದ ನೋಡಿನೇ ಖುಷಿ ಆಗ್ತಿತ್ತು, ಹತ್ತಿರ ಬಂದರೆ ಇನ್ನೂ ಖುಷಿ ಜಾಸ್ತಿ ಆಯಿತು. ಅಷ್ಟು ಚೆನ್ನಾಗಿತ್ತು ಪಂಚಮುಖಿ ಆಂಜನೇಯ ದರ್ಶನ. ಇದ್ರ ಹಿಂಭಾಗದಲ್ಲಿ ಸತ್ಯಸನೇಶ್ವರ ಇದೆ, ಅಲ್ಲಿಗೆ ಹೋಗಿ ಬಂದ್ವಿ. ಅಂದರೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿಗೆ ಮಾತ್ರ ತುಂಬ ಚೆನ್ನಾಗಿತ್ತು. ಮೇಲ್ಗಡೆಗೂ ಹೋಗ್ಬೋದಿತ್ತು, ಇದ್ರ ಮೇಲೆ ಪಾದದ ಹತ್ರ ಹೋಗಿ ದರ್ಶನ ಮಾಡುವಂಥ ಚಾನ್ಸ್ ಇರುತ್ತೆ. ಏನು ಹತ್ತು ರೂಪಾಯಿ ಕೊಟ್ಟರೆ ಟಿಕೆಟ್ ಕೊಡ್ತಾರೆ, ಅದ್ರ ಮೇಲೆ ಹೋಗಿ ನೋಡ್ಬೋದು. ಇದು ದೇವಸ್ಥಾನದ ಒಳಗಡೆ ಒಳಗಡೆ ಗರ್ಭಗುಡಿ ಇಲ್ಲಿರೋದು. ಇಲ್ಲಿ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂತಿದ್ದು ಮೇಲ್ಗಡೆ ಹೋದ್ವಿ. ಮೇಲ್ಗಡೆಯಿಂದ ನೋಡಿ ಈ ಥರ ಇರುತ್ತೆ ವ್ಯೂ. ಅಷ್ಟು ಈಗ ಅಲ್ಲಿ ಕಡಲೆಪುರಿ ತೊಗೊಂಡಿದ್ವಿ ನಾವು ಚುಂಚನಗಿರಿಲಿ, ನಮ್ಮೂರಿನ ಪುರಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಮೇಲೆ ಬಂದ್ವಿ ನಾವು. ಅದು ಬಾಲ, ಅದು ಹೋಯ್ತಲ್ಲ, ಅದು ಬಾಲ ನೋಡಿ ಇಷ್ಟು ಹೈಟ್ ಇರುತ್ತೆ. ನಮಗೆ ಮೇಲ್ಗಡೆ ಹೋಗ್ಬಿಟ್ರಂತೂ ಕತ್ತೆತ್ತಿ ನೋಡೋಕ್ಕೆ ಆಗಲ್ಲ ಆ ಥರ. ಅವರು ಸ್ಪಾಟ್ ಲೈಟನ್ನು ಕೂಡ ಏನಾದರೂ ಮುಖಕ್ಕೆ ರಿಫ್ಲೆಕ್ಟ್ ಆಗೋ ಥರ ಹಾಕಿಲ್ಲ, ಹಂಗಾಗಿ ನೋಡಿ ಬರೀ ಕೈ ಮಾತ್ರ ಕಾಣಿಸ್ತಾ ಇದೆ. ಇದು ಗದೆ.
ನಮಗೆ ಅದು ಅಷ್ಟೇ ಕಾಣಿಸಿದ್ದು ಮೇಲಿಂದ, ಕೆಳಗಡೆಯಿಂದನೇ ತುಂಬ ಚೆನ್ನಾಗಿ ನೋಡ್ಬೋದು. ಅದಾದಮೇಲೆ ಅಲ್ಲೊಂದು ಬೋರ್ಡ್ ಹಾಕಿದ್ರು, ಉದ್ಭವ ಬಸವ ಇದೆ ನೋಡಿ ಅಂತ. ಆಗ ಅಲ್ಲಿಗೆ ಬಂದ್ವಿ. ಆ ದೇವಸ್ಥಾನದಿಂದ ಎದುರುಗಡೆ ಲೆಫ್ಟಿಗೆ ಉದ್ಭವ ಬಸವ ಇದೆ, ಅಲ್ಲಿಗೆ ಬಂದು ನೋಡಿದ್ವಿ. ಈ ಬಸವನಿಗೆ ಏನು ಬೇಕಾದರೂ ಹೇಳ್ಕೊಬೋದು, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಮುಗಿಸ್ಕೊಂಡು ದರ್ಶನ ಮಾಡ್ಕೊಂಡು ನೀಟಾಗಿ ಬಂದ್ವಿ, ಈಚೆ ಬಂದ್ವಿ. ಉದ್ಭವ ಬಸವ ಕಿವಿಲಿ ಏನೋ ಹೇಳ್ಬಿಟ್ಟು ನಮ್ಗೆ ಏನಾಗಬೇಕು ಅದನ್ನು ಹೇಳ್ಕೊಂಡು ಈಚೆ ಬಂದ್ವಿ. ನೋಡಿ ಹೊರಗಡೆಯಿಂದ ಹೇಗೆ ಕಾಣಿಸ್ತಾ ಇದೆ ಇದು. ಕತ್ತಲೆ ಆವಾಗಲೇ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು ಅನಿಸುತ್ತೆ ಆವಾಗಿಂದು ವಿ ಇದು ದೇವರು ಚೆನ್ನಾಗಿ ಕಾಣಿಸ್ತಿತ್ತು ದೂರದಿಂದನೂ. ಹತ್ತಿರದಿಂದ ನೋಡಿದ್ರು ಖುಷಿ ಆಗುತ್ತೆ, ದೂರದಿಂದ ನೋಡಿದ್ರೂ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿತ್ತು. Thank you so much.